ಇದು ಕೇವಲ ಸ್ವಚ್ಛತಾ ಕಾರ್ಯವಲ್ಲ, ಇದು ಪ್ರಕೃತಿಗೆ ಮಾಡಿದ ಪ್ರೀತಿಯ ಘೋಷಣೆ. ಚಾಮುಂಡಿ ಬೆಟ್ಟ ನಿತ್ಯ ಭಕ್ತರ ಭೇಟಿ, ಪ್ರಕೃತಿಯ ನೆಲೆ. ಆದರೆ ಇತ್ತೀಚೆಗೆ ನೂರಾರು ಬಿಯರ್ ಬಾಟಲ್ಗಳು, ಪ್ಲಾಸ್ಟಿಕ್ ಕಸದ ರಾಶಿ ಬೆಟ್ಟದ ಹಸಿರನ್ನು ಕರಕಳಿಸುತ್ತಿದ್ದವು. ಆಗ ಮುಂದಾದರು ನೂರಾರು ಯುವಕರು ಮತ್ತು ಯುವತಿಯರು, ಯುವ ಬ್ರಿಗೇಡ್. ಅವರು ಕೈಯಲ್ಲಿ ಪೋಲಿನ್ ಬ್ಯಾಗ್ ಅಲ್ಲ, ಶ್ರಮದ ಶಕ್ತಿಯನ್ನು ಹಿಡಿದಿದ್ದರು. ಕಾಡಿನ ಒಳಗೂ ಹೋಗಿ ಬಾಟಲ್ಗಳನ್ನು, ಪ್ಲಾಸ್ಟಿಕ್ ಅನ್ನು ತೆರವು ಮಾಡಿದರು. ಬೆಟ್ಟದ ಉಸಿರು ಉಳಿಸಲು ತಮ್ಮ ಶ್ರಮ ನೀಡಿದರು. ಇದು ಪ್ರೇರಣೆ, ಇದು ಸಂಕೇತ. ನಮ್ಮ ಊರಿಗಾಗಿ, ನಮ್ಮ ಪ್ರಕೃತಿಗಾಗಿ ನಾವು ಏನಾದರೂ ಮಾಡಬಹುದು.
ಹ್ಞೂ, ಏನದು? ತೋರಿಸಿ ತೋರಿಸಿ ತೋರಿಸಿ. ಬೇರೆ ಬಾಟ್ಲುಗಳ
ಎಲ್ಲ ಬಿಯರ್ ಬಾಟ್ಲ್ ಕೆಳಗೆ.
ಏನಾಗಿದೆ?
ಮೇಲ್ಗಡೆ.
ಪುನಃ ಹೊಸ ಸ್ಟಾಕ್ ಫಸ್ಟ್ ಕೆಳಗೆ ಪ್ಲಾಸ್ಟಿಕ್ ಹಾಕಿ.
ಫಸ್ಟ್ ಬ್ರ್ಯಾಂಡ್ ಹಾಕಿ.
ಹಾಕಿ ಇದ್ರೊಳಗೆ.
ಯಾರು ಹೋದಿವ್ರೆ?
ಹಾಂ, ಅದೇನೆ ನಂದಿ.
ಯಾರು ಹೋದಿಲ್ಲ?
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಚಾಮುಂಡಿ ಮಾತಾ ಕಿ, ಚಾಮುಂಡಿ ಮಾತಾ ಕಿ.